ಹಾಯ್.
ಜೈ ನಾಡಪ್ರಭು ಕೆಂಪೇಗೌಡರು. ಸನ್ಮಾನ ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ. ಎಲ್ಲರಿಗೂ ಹಾಯ್. ಬನ್ನಿ ಬನ್ನಿ ಹೋಗೋಣ.
ಅದಕ್ಕೆ
ಹ್ಮ್ ಅದು ದೊಡ್ಡದಲ್ಲಪ್ಪ.
ಖುಷಿ ಆಗ್ತದೆ ತುಂಬಾ ತುಂಬಾ.
ಸುಮ್ನೆನಾ kempegowda award ಅಂದ್ರೆ?
ನಮ್ ತಾತನಿಗೆ kempegowda ಪ್ರಶಸ್ತಿ ಸಿಗ್ತಾ ಇದೆ, ರಾಜ್ಯ ಪ್ರಶಸ್ತಿ ನಮಗೂ ಸಹ ಸಿಕ್ಕಿದ್ದಕ್ಕೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ನಂಗೂ ಸಿಗ್ತಾ ಇದೆ.
ವೆನ್ಯೂ ಹತ್ರ ಬಂದ್ವಿ. ಇದು ಅರಮನೆ ಮೈದಾನ, ಗೇಟ್ ನಂಬರ್ ಫೋರ್ನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹೋಗೋಣ ಬನ್ನಿ. ಅರಮನೆ ಮೈದಾನ ಒಳಗೆ ಇಲ್ಲಿ ಕೆಂಪೇಗೌಡರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಹಾಕಿದ್ದಾರೆ. ಇಲ್ಲೆಲ್ಲ ನಿಮಗೆ ಕಾಣಬಹುದು.
ಅಲ್ಲಿ ಒಂದು ಫೋಟೋ ತೆಗೀರಿ.
ಹ್ಮ್.
ಬನ್ನಿ ಬನ್ನಿ.
ನೋಡೋಣ ನೋಡೋಣ ನೋಡೋಣ.
ಆಗ್ತಿದೆ. ಮಾನ್ಯ ಜನಪ್ರಿಯ ಪುರಸ್ಕಾರವನ್ನ ನೀಡಿ ಗೌರವಿಸಲಾಗ್ತಾ ಇದೆ ಕರುನಾಡ ಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನ ಕೊಡುವ ಮುಖೇನ. ಈಗಾಗಲೇ ಪ್ರಶಸ್ತಿಯನ್ನ ಸ್ವೀಕರಿಸಲಿಕ್ಕೆ ಬಹಳಷ್ಟು ಜನರು ಯಾರೆಲ್ಲ ಭಾಜನರಾಗಿದ್ದಾರೆ ಪ್ರಶಸ್ತಿಗೆ, ಅವರು ಬಂದು ವೇದಿಕೆ ಮುಂಭಾಗದಲ್ಲಿ ಕುಳಿತಿದ್ದಾರೆ. ವಾದ್ಯವೃಂದದವರಿಗೆ ಈಗಷ್ಟೇ ಬರ್ತಿದ್ದೀರಾ, ನಿಮ್ಮೆಲ್ಲರಿಂದ ವಿನಂತಿ, ಆದಷ್ಟು ಬೇಗ ಬಂದು ವೇದಿಕೆ ಮುಂಭಾಗದಲ್ಲಿ ಕುಳಿತುಕೊಳ್ಳಿ. ಬರ್ತಿದ್ದ ಹಾಗೆ ಎಲ್ಲರೂ ಹೈಟಿಗೋಸ್ಕರ ಹೋಗ್ತಾರೆ. ನಂಜಾವಧೂತ ಮಹಾಸ್ವಾಮಿಗಳನ್ನ ಕೂಡ ಭಕ್ತಿಪೂರ್ವಕ ಪೂಜ್ಯ ಗುರುಗಳಾದಂತಹ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರ ಆಗಮನವೂ ಆಗ್ತಾ ಇದೆ. ಪೂಜ್ಯ ತ್ರಯರಿಗೆ ಹಾಗೆ ಅವರ ಜೊತೆಗೆ ಆಗಮಿಸಿರುವಂತಹ ಗಣ್ಯರಿಗೆ ನಮ್ಮ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ಅಧ್ಯಕ್ಷರು ಪ್ರೊಫೆಸರ್ ಕೃಷ್ಣೇಗೌಡರು ಬರಮಾಡಿಕೊಳ್ಳಲಿದ್ದಾರೆ. ಪೂಜ್ಯರ ಎಲ್ಲ ಗಣ್ಯಮಾನ್ಯರಿಗೆ ಹಾಗೆ ವೇದಿಕೆ ಮುಂಭಾಗದ ನಾಡ ಪ್ರಭುವನ್ನ ಸ್ಮರಿಸಿಕೊಳ್ಳುವ ಮುಖೇನ ನಾಡ ಪ್ರಭುವಿನ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಐನೂರ ಹದಿನಾರನೇ ಜಯಂತ್ಯೋತ್ಸವ, ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಕೂಡ ಕೊಡಮಾಡ್ತಿರುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಗೌರವಾನ್ವಿತ ರಾಜ್ಯಪಾಲರು ಶ್ರೀ ಥಾವರ್ಚಂದ್ ಗೆಹ್ಲೋಟ್ಜಿಯವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತಾ, ಮೊದಲಿಗೆ ಪ್ರಶಸ್ತಿ ಪುರಸ್ಕೃತರು ಪರಮ ಪೂಜ್ಯ ಜಗದ್ಗುರು
ನೂರ ಮೂವತ್ತೆರಡರಲ್ಲಿ ಬೆಂಗಳೂರಿನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿತು.
ಮುಖ್ಯಮಂತ್ರಿಗಳು ಕೆ ಎನ್ ಹನುಮಂತರಾಯಪ್ಪರವರು, ಬೆಂಗಳೂರು ಗ್ರಾಮಾಂತರದ ಶ್ರೀ ಅವರಿವರೆನ್ನದೆ ವೇದಿಕೆಗೆ ಆಗಮಿಸಿರುವಂತಹ ಎಲ್ಲರಿಗೂ ನಲ್ಮೆಯ ಸ್ವಾಗತ.
ಈ ಕಾರ್ಯಕ್ರಮದ ಶಕ್ತಿ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ಅವರನ್ನ ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ ಪ್ರೀತಿಯ ಚಪ್ಪಾಳೆಯೊಂದಿಗೆ. ಅದರೊಟ್ಟಿಗೆ ಕಾರ್ಯಕ್ರಮದ ಅಧ್ಯಕ್ಷ ಕುಲ ಕಸುಬುಗಳನ್ನ ನೆಚ್ಚಿಕೊಂಡ ಶ್ರಮಜೀವಿಗಳನ್ನ ಒಂದೆಡೆ ಗಾಣಿಗರ ಪೇಟೆ, ಹೀಗೆ ಸುಮಾರು ತೊಡಗಿದವರು. ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಮಾಡಿರುವಂತಹ ಸಾಧನೆಯನ್ನ ಗುರುತಿಸಿ ಗೌರವಿಸಲಾಗ್ತಾ ಇದೆ. ಅವರು ಕಾಲೇಜಿನಲ್ಲಿ ಮೂವತ್ತೈದು ವರ್ಷಗಳ ಕಾಲ ಕೂಡ ಪ್ರಾಚಾರ್ಯರಾಗಿ ಸೇವೆಗೈದಿರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶೈಕ್ಷಣಿಕ ಇಲಾಖೆ ಉತ್ತಮ ಶಿಕ್ಷಕ ಜಿಲ್ಲಾ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ರಾಜ್ಯ ಉತ್ತಮ ಶಿಕ್ಷಕರ ಪ್ರಶಸ್ತಿಗೆ, ಹೀಗೆ ಬಹಳಷ್ಟು ಪುಸ್ತಕಗಳನ್ನು ಹೊರತಂದಿದ್ದಾರೆ. ಯಾರ ಬೇಟೆ, ಚಾಂದ, ಸಾಧಕರ ಹೆಜ್ಜೆಗಳು, ತೋರಣ ಮತ್ತು ಆಕಾಶ ಚಕ್ರ, ಅರೆಭಾಷೆ ಕವನ ಸಂಕಲನ. ಶುಭವಾಗಿ ಜೋಯಪ್ಪಾರವರಿಗೆ. ಅಳವಡಿಸಿಕೊಂಡು ಗುಣಮಟ್ಟದ ಬೆಳೆಗಳನ್ನ ಬೆಳೆಸುತ್ತಿದ್ದಾರೆ. kempegowda ಪ್ರಶಸ್ತಿ ಎಂ ಜೆ ಕಮಲಾಕ್ಷಿ ಪ್ರೊಫೆಸರ್ ಆದ ಮುಂಭಾಗಕ್ಕೆ ಬರಮಾಡಿಕೊಳ್ಳೋಣ. ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
Nadaprabhu Kempegowda ji की पाँच सौ सोलहवीं जन्म जयंती के अवसर पर ने सदियों पूर्व अपने सशक्त।
ವಂದೇ ಜೈ ಜವಾನ್ ನಾಡಪ್ರಭು ಕೆಂಪೇಗೌಡರಿಗೆ.
award ತಗೊಂಡ ತಾತಂಗೆ ಅಭಿನಂದನೆಗಳು. Thank you for watching.